ನಾವು ಇವತ್ತು ತಿಮ್ಮರೆ ಚಟ್ನಿ ಮಾಡ್ತೇವೆ. ಇದಕ್ಕೆ ಕನ್ನಡದಲ್ಲಿ ಒಂದು ಎಲೆಗ ಅಂತ ಹೇಳ್ತಾರಂತೆ. ನೀವೆಂತ ಹೇಳ್ತೀರಿ ಗೈಸ್ ಇದಕ್ಕೆ? ಕಮೆಂಟ್ ಮಾಡಿ, ಆಯ್ತಾ? ನೋಡುವ, ನಾವು ಹಳ್ಳಿಯಲ್ಲಿದ್ದೇವೆ. ಒಂದು ಒಂದು ತೆಂಗಿನಕಾಯ್ದು ಚಟ್ನಿ ಮಾಡ್ತಾ ಇದ್ದೇವೆ. ಒಂದು ಆರು ಏಳು ಕಾಯಿ ಮೆಣಸು, ಮತ್ತು ಒಂದು ತುಂಡಷ್ಟು ಶುಂಠಿ, ಮತ್ತು ಬೆಳ್ಳುಳ್ಳಿ, ಒಂದು ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಚಿಕ್ಕ ಈರುಳ್ಳಿ, ಮತ್ತು ಇದಕ್ಕೆ ತಿಮಾರೆ ಅಂತ ಹೇಳ್ತೇವೆ ನಾವು. ಈ ಥರ ಮಾಡೋದು ನಮ್ಮ ಸ್ಟೈಲಲ್ಲಿ ಮಾಡೋದು ನಾವು. ನಿಮ್ಮ ಸ್ಟೈಲ್ ಹೇಗೆ ಮಾಡ್ತೀರಾ ಅಂತ ನನಗೆ ಹೇಳಿ, ಆಯಿತಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಇವತ್ತು ನಮಗೆ ಚಟ್ನಿ ಮತ್ತು ಗಂಜಿ ಸೂಪರ್ ಫುಡ್ ಇವತ್ತಿದು ನಮ್ಮದು ಹಳ್ಳಿ ಫುಡ್, ಆಯಿತಾ?
ಈಗ ತೆಂಗಿನಕಾಯಿ ತುರಿ ಮಾಡುವ.
ಈ ಒಂದು ತೆಂಗಿನಕಾಯಿ ತುರಿ. ಇಲ್ಲಿ ಇಲ್ಲಿ ಒಂದು ಉಚ್ಚಿದ್ದಾಳೆ ಅವಳು, ಮಾಡ್ತಾಳೆ, ಆಯ್ತಾ? ಸ್ವಲ್ಪ ಉಪ್ಪು ಉಪ್ಪು ಹಾಕ್ತೇನೆ ಇಲ್ಲಿ.
ಒಂದು ನಿಮಿಷ, ಇಲ್ಲಿ ಇದಾಯ್ತು, ನಿಲ್ಲು ನಿಲ್ಲು. ಹಾಂ.
ಇದಕ್ಕೆಲ್ಲ ಮಿಕ್ಸಿಯಲ್ಲಿ ಹಾಕಿ ಈಗ ಗ್ರೈಂಡ್ ಮಾಡೋದು.
ಉಪ್ಪು ಹಾಕಿದ್ಯಾ?
ಉಪ್ಪು ಉಪ್ಪು ಹಾಕಿದ್ದೇನೆ ನೋಡಿ, ಇದರಲ್ಲಿ ಉಪ್ಪು ಉಂಟು. ಸ್ಪೆಷಲ್ ಫುಡ್, ಸ್ಪೆಷಲ್ ಚಟ್ನಿ ಇವತ್ತು ನಮ್ಮದು ಹಳ್ಳಿ ಸೈಡ್ದು. ಇದು ನಮ್ಮ ಸಿಟಿಯಲ್ಲಿ ಎಲ್ಲ ಸಿಕ್ಕುದಿಲ್ಲ, ಆಯ್ತಾ? ತಿಮ್ಮಾರೆ ಜೀವಕ್ಕೆ ಭಾರಿ ಒಳ್ಳೇದಂತೆ. ನೋಡುವ, ಹಳ್ಳಿಯಲ್ಲಿ ಬಂದರೆ ಇದೆಲ್ಲ ತಿನ್ನಬೇಕು, ಎಲ್ಲ ತಿಂದು ಗೊತ್ತಿರಬೇಕು, ಗೊತ್ತಾಯ್ತಲ್ಲ? ಸ್ವಲ್ಪ ನೀರು, ಈಗ ಸ್ವಲ್ಪ ನೀರು ಸೇರಿಸುವ. ಮತ್ತೆ ತೆಂಗಿನಕಾಯಿ ರೆಡಿ ಆಯ್ತಾ? ತೆಂಗಿನಕಾಯಿ ಹಾಕುದು ತೋರಿಸ್ತೇನೆ. ಇದಕ್ಕೆ ಹಾಕು, ಇದಕ್ಕೆ ಹಾಕು. ಉಂಟಲ್ಲ ಅದರಲ್ಲಿ. ಗಂಜಿ ಮತ್ತೆ ಚಟ್ನಿ ಸೂಪರ್ ಅಲ್ಲ? ಗಂಜಿ ಮತ್ತೆ ಚಟ್ನಿ ಇವತ್ತು ನಮಗೆ ಒಳ್ಳೇದಾಗ್ತದಲ್ಲ?
ತುಂಬ ವರ್ಷ ಆಯಿತು ತಿನ್ನದೆ.
ಹೌದಾ? ನೋಡುವ, ಅದು ಎಷ್ಟು ಎಷ್ಟು ಆಗ್ತದೆ ಅಂತ ನೋಡುವ, ಖಾರ ಆಗ್ತದೆ ಅಂತ. ಇಡು ಇಲ್ಲಿ. ಯಾರೆಲ್ಲ ಬಂದಿದ್ದಾರೆ ಗೈಸ್, ಕಮೆಂಟ್ ಮಾಡಿ, ಹಾಯ್ ಅಂತ ಹೇಳಿ ಒಮ್ಮೆ. ಕಾಣುದಿಲ್ಲ ನನಗೆ, ಯಾರು ಸಹ ಕಾಣುದಿಲ್ಲ ಇಲ್ಲಿ ನೋಡಿ. ಹಾಯ್ ಹೇಳಿ.
ಲೈವ್ ಬಂದದಷ್ಟೇ ಅಲ್ಲ, ಟೈಮ್ ಹೋಗ್ತದೆ ಅದು.
ಹೌದಾ? ಅದಕ್ಕೆ ನೀನು ಫಸ್ಟ್ ಸ್ಟಾರ್ಟ್ ಮಾಡಬೇಕು, ಒಂದು 10 ನಿಮಿಷ ಮೊದಲೇ ಸ್ಟಾರ್ಟ್ ಮಾಡಬೇಕು. ಈಗ ಚಟ್ನಿ ರೆಡಿ ಮಾಡ್ತೇನೆ ಮಿಕ್ಸಿಯಲ್ಲಿ.
ಇಲ್ಲ, ಇನ್ನು ಸ್ವಲ್ಪ ಉಂಟು ಆಗಲಿಕ್ಕೆ. ಇನ್ನು ಸ್ವಲ್ಪ ಜಾಸ್ತಿ ಆಗ್ಲಿಕ್ಕಿಲ್ಲ ಅಲ್ಲ? ಒಂದು ಸ್ಪೂನ್ ತ ಚಿಕ್ಕದು. ಇದು ನಮ್ಮದು ಅಲ್ಲಿದ್ದು ಮಿಕ್ಸಿ ಅಲ್ಲ, ಸ್ವಲ್ಪ ಗ್ರೈಂಡ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ನಮ್ಮ ಸಿಟಿ ಮಿಕ್ಸಿ ಹಾಗೆಲ್ಲ. ಇಲ್ಲಿ ಕರೆಂಟ್ ಇದ್ದು ಸ್ವಲ್ಪ ಪ್ರಾಬ್ಲಮ್, ಕರೆಂಟ್ ಸ್ಪೀಡ್ ಇಲ್ಲ, ಇದು ಫಾಸ್ಟ್ ಇಲ್ಲ ಇಲ್ಲಿ, ಆಯಿತಾ? ಖಾರ ಇದೆ ಅಂತ ನೋಡಬೇಕು. ನಿಲ್ಲು. ಖಾರ ಇದೆ ನೋಡು.
ಎಂತ ಖಾರ ಉಂಟಾ ನೋಡು.
ಹೌದಾ? ನೋಡ್ತೀನಿ. ಸ್ವಲ್ಪ ಬೆಲ್ಲ.
ಸ್ವಲ್ಪ ಉಪ್ಪು ಜಾಸ್ತಿ ಆಯ್ತಾ?
ಅದು ಇದಕ್ಕೆ ಸರಿ ಆಗ್ತದೆ, ಯಾವುದಕ್ಕೆ?
ಗಂಜಿಗೆ.
ಗಂಜಿಗೆ ಸರಿ ಆಗ್ತದೆ. ಇನ್ನೊಂದು ಎರಡು ರೌಂಡ್ ತಿರುಗಿಸು, ಸಾಕು.
ಒಳಗೆ ಹೊರಗೆ ಕೊಂಡೋಗ್ಬೋದಿತ್ತಲ್ಲ. ಯಾವುದ್ರಲ್ಲಿ? ಏರ್ಟೆಲಲ್ಲಿ ಮಾಡಬೇಕು. ಸಾಕಲ್ಲ? ಸಾಕ? ಕಲ್ಲರೇ ಇಲ್ಲವ ಇದರಲ್ಲಿ? ಟೇಸ್ಟ್ ಸಹ ಇಲ್ಲ, ಏನಿಲ್ಲ.
ಲೈವ್ ಉಂಟಾ ಇಲ್ಲಿ ಎಂತ?
ಸ್ವಲ್ಪ ಗ್ರೈಂಡ್ ಆಗ್ಬೇಕು, ಆವಾಗ ಟೇಸ್ಟ್ ಆಗ್ತದೆ. ಸಾಕಲ್ಲ? ಈಗ ಸೂಪರ್ ಆಗಿದೆ ನೋಡಿ. ಇವಾಗ ಈಗ ಗ್ರೈಂಡ್ ಆಗಿದೆ ಒಳ್ಳೆ. ಗ್ರೈಂಡ್ ಆದರೆ ಮಾತ್ರ ಅದು ಟೇಸ್ಟ್ ಬರೋದು, ಇಲ್ಲದೆ ಟೇಸ್ಟ್ ಬರೋದಿಲ್ಲ. ನೋಡ್ತೇನೆ, ಸ್ವಲ್ಪ ನಕ್ಕಿ ನೋಡ್ತೇನೆ. ಈಗ ಸೂಪರ್ ಇದೆ ನೋಡಿ. ತಿಮರೆ ಚಟ್ನಿ ಇವತ್ತು ಹೋಲ್ಸೇಲ್ ತಿಮರೆ ಚಟ್ನಿ. ಈಗ ಗಂಜಿ ತಕೊಳ್ಳುದು, ಊಟ ಮಾಡುದು ಎಲ್ಲರೂ. ಗಂಟೆ ಎಷ್ಟಾಯಿತು? ಗಂಜಿ ತಕೊಳ್ಳುವಲ್ಲ? ಸ್ವಲ್ಪ ಗಂಜಿ ತಕೊಳ್ಳು.
ತಕೊಂಡು ತಕೊಂಡು ಬಾ ಇಲ್ಲಿ. ಸ್ವಲ್ಪ ಆಗ್ತದೆ ಹೇಳು.
ಗೈಸ್, ಇವತ್ತು ಗಂಜಿ ಮತ್ತೆ ತಿಮರೆ ನೋಡ್ತೇನೆ ನಾನು ಫಸ್ಟು.
ತೋರಿಸ್ತೇನೆ ಫೇಸ್.
ಒಳ್ಳೆ ಫುಡ್ ಇದು, ಸೂಪರ್ ಫುಡ್ಡು ಇದೆಲ್ಲ. ಸಿಟಿಯಲ್ಲೆಲ್ಲ ಸಿಕ್ಕುದಿಲ್ಲ ಆಯ್ತಾ, ಹಳ್ಳಿಯಲ್ಲಿ ಮಾತ್ರ ಸಿಕ್ಕುದಿದೆ. ನಿಮ್ಗೆ ಬೇಕಾದ್ರೆ ಹೇಳಿ ಆಯ್ತಾ, ತಿಮರನ್ನು ತಂದು ಕೊಡ್ತೇನೆ ನಾನು. ಸೂಪರ್ ಇದೆ. ಇವತ್ತಿಗೆ ಬಾಯ್ ಬಾಯ್. ಇವತ್ತಿದು ಮಧ್ಯಾಹ್ನದ ಊಟದ ಪದಾರ್ಥ ನಮ್ಮದು ಮುಗಿಯಿತು. ನಾಳೆ ಸಿಕ್ಕುವ, ಬಾಯ್.